ನಮಸ್ಕಾರ ಎಲ್ಲ RCB ಅಭಿಮಾನಿಗಳಿಗೆ, ನಮ್ಮ Chinkeey ಮಂಕಿಯ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಖುಷಿಯಾಗಿದ್ದೀರಾ ಅಂತ ಗೊತ್ತು, because ಇವತ್ತಿನ ಮ್ಯಾಚ್ ಅದ್ಭುತವಾಗಿತ್ತು. 2025 IPL ನ ಮೊದಲನೇ ಪಂದ್ಯ RCB versus KKR ಮಧ್ಯೆ ನಡೀತು. ಅಂಡ್ ಈ ಪಂದ್ಯ ವಾವ್ ವಾವ್ ವಾವ್, ಎಂತ ಸ್ಟಾರ್ಟ್ ನಮ್ಮ RCB ತಂಡಕ್ಕೆ. ಅಂಡ್ ಫಸ್ಟ್ ಟೈಮ್ ಕ್ಯಾಪ್ಟನ್ ಆಗಿರುವಂತ ರಜತ್ ಪಟ್ಟಿದಾರ್ ಅವ್ರಿಗೆ ಒಂದು ಅದ್ಭುತವಾದ ಪಂದ್ಯ. ಅಂಡ್ ಮರಿಬೇಡಿ, RCB ಮತ್ತು KKR 18 ವರ್ಷಗಳ ನಂತರ ಮತ್ತೆ ಮೊಟ್ಟ ಮೊದಲನ ಪಂದ್ಯದಲ್ಲಿ ಮುಖಾಮುಖಿ ಆಗ್ತಿದೆ. ಈ ಮೊದಲು ಫಸ್ಟ್ IPL ನಲ್ಲಿ ಇವರಿಬ್ರು ಫೇಸ್ ಆಫ್ ಆಗಿರೋ ಫಸ್ಟ್ ಮ್ಯಾಚ್ ಅಲ್ಲಿ. ಅಂಡ್ ಅವತ್ತು ಬ್ರೆಂಡನ್ ಮೆಕಲಮ್ ಅವರು RCB ಅವ್ರನ್ನ ಹಣ್ಣುಗಾಯಿ ನೀರ್ಗಾಯಿ ಆಗೋ ಹಂಗ್ ಹೊಡೆದಿದ್ರು. ಅಂಡ್ ಅವತ್ತಿನ ಮ್ಯಾಚ್ ನ ರಿವೆಂಜ್ ಇವತ್ತು ತಗೊಂಡ್ವಿ ಅಂತಾನೆ ಹೇಳ್ಬೋದು, because ಅಷ್ಟು ಅದ್ಭುತವಾಗಿ ಆಡಿದ್ರು ನಮ್ಮ RCB ತಂಡ. ಸೊ ಬನ್ನಿ, ಏನೇನಾಯ್ತು ಮ್ಯಾಚ್ ನಲ್ಲಿ ಅಂತ ನೋಡ್ಕೊಂಬರೋಣ ಹಾಗೆ ಫಟಾಫಟ್ ಅಂತ. So let's get in. So initially ಇವತ್ತು ಫಸ್ಟ್ ಟಾಸ್ ಗೆದ್ದು ರಜತ್ ಪಟ್ಟಿದಾರ್ ಅವರು ಚೇಸಿಂಗ್ ನ ಆಯ್ಕೆ ಮಾಡ್ಕೊಳ್ತಾರೆ. ಅಂಡ್ ಇವತ್ತು ಸ್ವಲ್ಪ ಎಲ್ಲರೂ ಸರ್ಪ್ರೈಸಿಂಗ್ ಆಗಿದ್ದು ಭುವನೇಶ್ವರ್ ಕುಮಾರ್ ಅವರು ಟೀಮ್ ಅಲ್ಲಿ ಇರಲಿಲ್ಲ, because ಅವ್ರಿಗೆ ಇಂಜುರಿ ಆಗಿತ್ತಂತೆ. ಸೊ ಅವರು ಮುಂದಿನ ಮ್ಯಾಚ್ ಗಳಲ್ಲಿ ಕಾಣಿಸ್ಕೋಬಹುದು. ಅಂಡ್ ಇನಿಷಿಯಲ್ KKR ಅವರು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದಾಗ ನಮ್ಮ ಹೇಜಲ್ ವುಡ್ ಅವರು ಫಿಯರಿ ಸ್ಪೆಲ್ ಸಕ್ಕದಾಗಿ ಹಾಕಿದ್ರು. ಫಸ್ಟ್ ಓವರ್ ಅಲ್ಲಂತೂ ರನ್ಸೇ ಕೊಡ್ಲಿಲ್ಲ. ಅಂಡ್ ಕ್ವಿಂಟನ್ ಡಿಕಾಕ್ ಅವರು ರನ್ಸ್ ಹೊಡಿಯಕ್ ಆಗದೆ ಕ್ರಾಂಪ್ ಆಗಿ ಹೇಜಲ್ ವುಡ್ ಅವ್ರಿಗೆ ವಿಕೆಟ್ ಒಪ್ಪಿಸ್ತಾರೆ. ಅಂಡ್ RCB ತನ್ನ ಪವರ್ ಪ್ಲೇ ಫಸ್ಟ್ 3 ಓವರ್ಸ್ ಗಳಲ್ಲಿ ಅದ್ಭುತವಾಗಿ ಬೌಲಿಂಗ್ ಮಾಡ್ತಾರೆ. 3 ಓವರ್ಗೆ 9 ರನ್ ಕೊಟ್ಟು ಒಂದ್ ವಿಕೆಟ್ ನ ತಗೊಂಡಿರ್ತಾರೆ. ಎಲ್ಲೋ ಒಂದ್ ಕಡೆ ಸ್ವಲ್ಪ ಪವರ್ ಪ್ಲೇ ನಲ್ಲಿ ಅಷ್ಟು ಸ್ಕೋರ್ ಬರ್ತಿಲ್ಲ ಅಂತ ಅನ್ಕೊಳ್ಳೋ ಹೊತ್ತಿಗೆನೆ ಅವರ ತಂಡದ ಹೊಸ ಕ್ಯಾಪ್ಟನ್ ಆದಂತ ಅಜಿಂಕ್ಯ ರಹಾನೆ ಸುನಿಲ್ ನರೈನ್ ಅವ್ರ ಜೊತೆ ಸೇರ್ಕೊಂಡು ಒಂದು ಸೂಪರ್ ಬ್ಯಾಟಿಂಗ್ ನ ತೋರಿಸ್ತಾರೆ. ಅಂಡ್ ಆಲ್ಮೋಸ್ಟ್ 200, 250 ಸ್ಟ್ರೈಕ್ ರೇಟ್ ಅಲ್ಲಿ ಬ್ಯಾಟಿಂಗ್ ಮಾಡ್ತಾರೆ ಅಜಿಂಕ್ಯ ರಹಾನೆ ಅವರು. ಅಂಡ್ ಅವರು ನೆಕ್ಸ್ಟ್ ನಡೆದಂತ 7 ಓವರ್ಗಳಲ್ಲಿ ಆಲ್ಮೋಸ್ಟ್ 100 ರನ್ಸ್ ಗಳನ್ನ ಹೊಡಿತಾರೆ. 107 ಫಾರ್ 1 ಆಗಿರುತ್ತೆ ಒಂದ್ ಹಂತದಲ್ಲಿ KKR ಅವರು. ಜಸ್ಟ್ 10 ಓವರ್ಸ್ಗೆ 100% 200+ ಟಾರ್ಗೆಟ್ ಸಿಗುತ್ತೆ ನಮ್ಗೆ ಅಂತ ನಾವೆಲ್ಲರೂ ಫಿಕ್ಸ್ ಆಗಿದ್ವಿ. ಅಂಡ್ RCB ಬೌಲರ್ಸ್ಗಳು ಕೂಡ ನಮ್ಗೆ ರನ್ಸ್ ಗಳನ್ನ ಬಿಟ್ಕೊಡ್ತಾ ಇದ್ರು, 15, 16, 20 ಈ ತರ ಬಿಟ್ಕೊಡ್ತಾ ಇದ್ರು. ಸೊ ನಾವ್ ಅನ್ಕೊಂಡ್ವಿ ಫಸ್ಟ್ ಮ್ಯಾಚ್ ದೇವ್ರಿಗೇನೆ ಅಂತ. ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು, because Sunil Narine ಅವರು 26 ಬಾಲ್ಗಳಲ್ಲಿ 44 ರನ್ ಹೊಡಿತಾರೆ. ಅಂಡ್ ಅಜಿಂಕ್ಯ ರಹಾನೆ ಅವರು 58 ರನ್ಗಳನ್ನ ಹೊಡಿತಾರೆ ಕೇವಲ 30 ಬಾಲ್ಗಳಲ್ಲಿ. ಅಂಡ್ ಎಲ್ಲೋ ಒಂದ್ ಕಡೆ 250 ಪಕ್ಕ ಹೊಡಿತಾರೆ ಅಂತ ಅನ್ಕೊಳ್ಳೋ ಟೈಮ್ಗೆನೆ ಒಳ್ಳೆ ಬ್ರೇಕ್ ಥ್ರೂ ತಂದ್ಕೊಟ್ರು ನಮ್ಮ ರಸಿಕ್ ದಾರ್ ಸಲಾಂ ಅವರು. ಸುನಿಲ್ ನರೈನ್ ಅವ್ರನ್ನ ರಸಿಕ್ ದಾರ್ ಸಲಾಂ ಅವರು ಔಟ್ ಮಾಡ್ತಾರೆ. ಇವರು ಇನಿಷಿಯಲ್ ಫಸ್ಟ್ ಓವರ್ ಅಲ್ಲಿ ಸ್ವಲ್ಪ ರನ್ಸ್ ಬಿಟ್ಕೊಟ್ರು ಕೂಡ ನೆಕ್ಸ್ಟ್ ಎರಡು ಓವರ್ಗಳಲ್ಲಿ ಸಖತ್ ಕಂಟ್ರೋಲ್ ನ ತೋರಿಸಿದ್ದಾರೆ. ಒಬ್ಬ ಯಂಗ್ ಫ್ಯೂಚರ್ ಪ್ರಾಸ್ಪೆಕ್ಟ್ ಅಂಡ್ ಇವ್ರಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಬಿಡ್ ಮಾಡಿದ್ರು ನಮ್ಮ RCB ಅವರು. ಸೊ ನೋಡ್ತಾ ಇದ್ರೆ ಹೋಪ್ಸ್ ಜಾಸ್ತಿ ಇದೆ ಇವ್ರ ಮೇಲೆ. KKR ನ ಇನ್ನಿಂಗ್ಸ್ ನ ಹಳಿ ತಪ್ಪಿಸಿದ್ ಯಾರಪ್ಪ ಅಂತಂದ್ರೆ ಅದು KRUNAL PANDYA ಅವರು. ಎಂತ ಬೆಂಕಿ ಸ್ಪೆಲ್ ಗುರು ಅವ್ರದಂತೂ. 3 ವಿಕೆಟ್ ತಗೋತಾರೆ. ಫಸ್ಟ್ ಓವರ್ ಅಲ್ಲಿ 17 ರನ್ ಕೊಡ್ತಾರೆ. ಬಟ್ ಇನ್ ಮಿಕ್ಕಿದ್ದ 3 ಓವರ್ಗಳಲ್ಲಿ ಅವ್ರು ಕೊಡೋದು ಕೇವಲ 12 ರನ್ಗಳು. ಸೊ 4 overs 29 runs, 3 wickets ನ ತಗೋತಾರೆ. ಅಂಡ್ ಅದು ಯಾರ್ ವಿಕೆಟ್ಗಳನ್ನ? ಅಜಿಂಕ್ಯ ರಹಾನೆ, ವೆಂಕಟೇಶ್ ಅಯ್ಯರ್ ಮತ್ತೆ ರಿಂಕು ಸಿಂಗ್. ಇವ್ರು ಮೂರು ಜನನು ಪ್ರಮುಖ ಸ್ಕೋರರ್ಗಳು ಆ ತಂಡಕ್ಕೆ. ಅಂಡ್ ಆಲ್ಮೋಸ್ಟ್ 200, 250+ ಸ್ಟ್ರೈಕ್ ರೇಟ್ ಅಲ್ಲಿ ಬ್ಯಾಟಿಂಗ್ ಮಾಡುವಂತ ತಾಕತ್ತಿರುವಂತ ಬ್ಯಾಟ್ಸ್ಮನ್ಗಳು. ಅಂಡ್ ಅವ್ರು 3 ವಿಕೆಟ್ ನ ತಗೋತಾರೆ. ಅದು ರನ್ಸ್ ಕೂಡ ಬಿಟ್ಕೊಡೋದಿಲ್ಲ. ಅಂಡ್ ಇದಾದ್ಮೇಲಿಂದ ಇನ್ನೊಂದ್ ಕಡೆ ನಮ್ಮ ಸುಯಶ್ ಶರ್ಮಾ ಅವರು ಇವತ್ತು ಆಕ್ಚುಲಿ ಸಿಕ್ಕಾಪಟ್ಟೆ ರನ್ಸ್ ಹೋದ್ರು. ಅವ್ರು ಆಲ್ಮೋಸ್ಟ್ 3 ಓವರ್ಗೆನೆ 38-40 ರನ್ಸ್ ನ ಕೊಟ್ಬಿಟ್ಟಿರ್ತಾರೆ. ಅಂಡ್ ಯಾವಾಗ ಈ ಮೂರ್ ಜನ ವಿಕೆಟ್ಗಳು ಬಿತ್ತು, ನಮ್ಮ ರಜತ್ ಪಟಿದಾರ್ ಅವರು ಸುಯಶ್ ಶರ್ಮಾ ಅವ್ರಿಗೆ ಇನ್ನೂ ಒಂದು ಓವರ್ನ ಕೊಡ್ತಾರೆ. ಅಂಡ್ ಈ ಕಡೆ ಎಂಡ್ ಅಲ್ಲಿ ಇದ್ದಂತದ್ದು Andre Russell, the dangerous batsman. ನಮ್ಮೆಲ್ಲರಿಗೂ ಗೊತ್ತು, ಒಂದು ಮ್ಯಾಚ್ ನಲ್ಲಿ ಡ್ರೇ ರಸ್ ಅವರು ಬಂದು ನಮ್ಮ RCB ಕಡೆ ಇದ್ದಂತ ಮ್ಯಾಚ್ ನ ಸಿಂಗಲ್ ಹ್ಯಾಂಡೆಡ್ ಆಗಿ KKR ಗೆ ವಿನ್ ಮಾಡಿಸ್ಕೊಡ್ತಾರೆ. ಯಾವುದೇ ಹಂತದಲ್ಲೂ ಮ್ಯಾಚ್ ನ ತಿರುಗಿಸುವಂತ ತಾಕತ್ತಿರುವಂತ ವ್ಯಕ್ತಿ. ಅಂಡ್ ಇಲ್ಲಿ ಸುಯಶ್ ಶರ್ಮಾ ಅವ್ರನ್ನ ಬ್ಯಾಕ್ ಮಾಡಿದ್ದು ನಮ್ಮ RCBಯ ಹೊಸ ಕ್ಯಾಪ್ಟನ್ ರಜತ್ ಪಟಿದಾರ್ ಅವರು. ಅವ್ರಿಗೆ ಕಾನ್ಫಿಡೆನ್ಸ್ ಇತ್ತು, ಸುಯಶ್ ಶರ್ಮಾ ಅವರು ರನ್ಸ್ ಹೊಡ್ಸ್ಕೊಂಡಿರ್ಬೋದು, ಬಟ್ ಅವರು ಅವರ ಪ್ರಮುಖ ಅಸ್ತ್ರ ಅಂತ. ಅಂಡ್ ಅವ್ರವ್ರಿಗೆ ಆ ಓವರ್ನ ಕೊಡ್ತಾರೆ, ಬ್ಯಾಕ್ ಮಾಡ್ತಾರೆ, ಪರವಾಗಿಲ್ಲ ನೀನ್ ಹಾಕು, ರನ್ಸ್ ಹೋದ್ರು ಪರವಾಗಿಲ್ಲ ಅಂತ ಸಕ್ಕತ್ತಾಗಿರೋ ಗೂಗ್ಲಿ ಬಿಡ್ತಾರೆ. ಅಂಡ್ ಆಂಡ್ರೆ ರಸೆಲ್ ಅವರು ಹೊಡಿಯೋಕ್ ಹೋಗಿ ಬೋಲ್ಡ್ ಆಗ್ತಾರೆ. ಇಲ್ಲಿಗೆ KKR ಅವರು ಪಕ್ಕ 180ನೂ ಕ್ರಾಸ್ ಆಗಲ್ಲ ಅಂತ ಒಂದು ಕಾನ್ಫಿಡೆನ್ಸ್ ಬರುತ್ತೆ, because ಯಾರು ಕೆಳಗಡೆ ಬ್ಯಾಟ್ಸ್ಮನ್ಗಳೇ ಉಳಿದಿರಲ್ಲ. ಅಂಡ್ ಇದಾದ್ಮೇಲಿಂದ ನಮ್ಮ ಯಶ್ ದಯಾಳ್ ಅವ್ರು ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ. ಅಂಡ್ ಫೈನಲಿ ಹೇಜಲ್ವುಡ್ ಅವರು, ವಾವ್, ಎಂತ ಬೌಲರ್ ಗುರು ಅವರಂತೂ. ಬರ್ತಾರೆ, 16 ಡಾಟ್ ಬಾಲ್ಗಳನ್ನ ಹಾಕ್ತಾರೆ. ಅಂಡ್ 4 ಓವರ್ಗೆ 22 ರನ್ಗಳನ್ನ ಕೊಟ್ಟು ಎರಡು ವಿಕೆಟ್ ನ ಪಡೀತಾರೆ. ಸಖತ್ ಬೌಲಿಂಗ್. ಅಂಡ್ ಈ ಎಂಟೈರ್ ಬೌಲಿಂಗ್ ಯೂನಿಟ್ ನ ಒಂದು ಎಫರ್ಟ್ಸ್ ಇಂದ 200+ ಹೋಗುತ್ತೆ ಅನ್ಕೊಂಡಿದ್ದಂತ ಸ್ಕೋರ್ ಜಸ್ಟ್ 174ಗೆ ಬಂದು ನಿಂತ್ಕೊಳ್ಳುತ್ತೆ. RCBಗೆ 175 ರನ್ಗಳ ಟಾರ್ಗೆಟ್ ಇರುತ್ತೆ. ಅಂಡ್ ಎಷ್ಟೊಂದ್ ಜನ ಹೇಳ್ತಾ ಇದ್ರು, ನಮ್ಮ ಕಡೆ ಸ್ಪಿನ್ನರ್ಸ್ ಆದಂತ ಕೃಣಾಲ್ ಹಾಗೂ ಸುಯಶ್ ಶರ್ಮನ ಇಷ್ಟು ಚೆನ್ನಾಗಿ ಬೌಲಿಂಗ್ ಮಾಡಿದ್ರೆ, ಇನ್ನ ನರೇನ್ ಮತ್ತೆ ವರುಣ್ ಚಕ್ರವರ್ತಿ ಇನ್ ಯಾವ ರೇಂಜ್ ಬೌಲಿಂಗ್ ಮಾಡಬೇಡ, ಇನ್ನ ಮ್ಯಾಚ್ RCB ಪರ ಆಗಿಲ್ಲ ಅಂತ ಸಿಕ್ಕಾಪಟ್ಟೆ ಜನ ಮಾತಾಡ್ಕೋತಿದ್ರು, ಚೋಕ್ ಮಾಡ್ಬೋದು ಅನ್ಕೋತಿದ್ರು. ಬಟ್ ಈ ಒಂದು ಹೇಟರ್ಸ್ ಗಳ ಆಸೆಗೆ ತಣ್ಣೀರ್ ಎರಚಿದ್ದು ನಮ್ಮ RCB openers ಗಳಾದಂತ ಫಿಲಿಪ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಅವರು. ಅಬ್ಬಬ್ಬ, ಬೆಂಕಿ ಓಪನಿಂಗ್ ಬ್ಯಾಟಿಂಗ್ ಗುರು ಅವರಿಬ್ರದಂತೂ. ನಿನ್ನೆ ನಾನು ಅಪ್ಲೋಡ್ ಮಾಡಿದಂತ ವಿಡಿಯೋನಲ್ಲಿ ನಾನು ತಿಳಿಸಿದ್ದೆ, ಫಿಲಿಪ್ ಸಾಲ್ಟ್ ಅವರು ಸಖತ್ ಪೊಟೆನ್ಷಿಯಲ್ ಇರೋ ಬ್ಯಾಟ್ಸ್ಮನ್ ಅಂತ. ಅಂಡ್ ಅವರ ರೀಸೆಂಟ್ ಪರ್ಫಾರ್ಮೆನ್ಸ್ ಕಮ್ಮಿ ಇದ್ರು ಅವ್ರು ಯಾವಾಗ ಬೇಕಾದ್ರೂ ಬೌಂಡ್ರಿ ಹೊಡೆಯುವಂತ ತಾಕತ್ತಿದೆ ಅಂತ. ಅಂಡ್ ಅವ್ರು ಇದನ್ನ ಇವತ್ತು ಅದನ್ನೇ ಪ್ರೂವ್ ಮಾಡಿದ್ರು. ಇನಿಷಿಯಲ್ 6 ಓವರ್ಗಳಲ್ಲಿ RCB 80 ರನ್ಗಳನ್ನ ಪೇರ್ಸುತ್ತೆ. ಅಂಡ್ ಇದರಲ್ಲಿ ಮೇಜರ್ ಕಾಂಟ್ರಿಬ್ಯೂಟರ್ ಆಗಿದ್ದಂಥದ್ದು ಫಿಲಿಪ್ ಸಾಲ್ಟ್ ಅವರೇನೆ. ಹತ್ತತ್ರ 40 ರನ್ ಹೊಡಿತಾರೆ. ಇನ್ನು ಇನ್ನೊಂದ್ ಕಡೆ ನಮ್ಮ ಕಿಂಗ್ ಕೂಡ ಅವ್ರಿಗೆ ಸಖತ್ತಾಗಿ ಸಾಥ್ ಕೊಟ್ಟು 34 ರನ್ಸ್ ನ ಹೊಡಿತಾರೆ. And ಇವರಿಬ್ಬರ ಆರ್ಭಟಕ್ಕೆ KKR ಬೌಲರ್ಗಳ ಹತ್ರ ಉತ್ತರನೇ ಇರಲಿಲ್ಲ. ಅಂಡ್ ಫಿಲಿಪ್ ಸಾಲ್ಟ್ ಅವರು ಒಂದು ಸೂಪರ್ ಆಗಿರೋ ಅರ್ಧ ಶತಕ ಬಾರಿಸ್ತಾರೆ ಅಂಡ್ ಔಟ್ ಆಗ್ತಾರೆ. ಅದಾದ್ಮೇಲಿಂದ ಸ್ವಲ್ಪ ನಮ್ಮ ದೇವದತ್ ಪಡಿಕಲ್ ಅವ್ರು ಬರ್ತಾರೆ. ಇವತ್ತು ಅವರು ಸ್ವಲ್ಪ ಬ್ಯಾಟಿಂಗ್ ಅಲ್ಲಿ ಡಿಸಪಾಯಿಂಟ್ ಮಾಡೋದು ನಮ್ಮ RCB fans ಗಳಿಗೆ. ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಒಂದ್ ಎರಡು ಮೂರು ಒಳ್ಳೆ ಹಿಟ್ ಗಳನ್ನ ಹೊಡೆದು ಅವರು ಕೂಡ ಅವರ ಪರ್ಸನಲ್ ಸ್ಕೋರ್ಸ್ ನ ಜಾಸ್ತಿ ಮಾಡ್ಕೋಬಹುದು ಅಂತ, ಬಟ್ ಅದಾಗ್ಲಿಲ್ಲ. ಅಂಡ್ ಅವರು ಕೂಡ ಬೇಗ ಔಟ್ ಆಗ್ತಾರೆ. ಬಟ್ ಇದಾದ್ಮೇಲಿಂದ ನಮ್ಮ ಕ್ಯಾಪ್ಟನ್ ಆದಂತ ರಜತ್ ಪಟಿದಾರ್ ಹಾಗೂ ವಿರಾಟ್ ಕೊಹ್ಲಿ ಅವರು ಇನ್ಯಾವುದೇ ರೀತಿಯಾದ ಚೋಕ್ ಅಥವಾ ಶಾಕ್ ನ ಕೊಡದೇ ಇರೋ ರೀತಿ ಬ್ಯಾಟಿಂಗ್ ಮಾಡಿ 16 ಓವರ್ಗಳಲ್ಲೇನೆ ಮ್ಯಾಚ್ ಮುಗಿಯೋ ತರ ನೋಡ್ಕೋತಾರೆ. ಇನ್ನು ನಮ್ಮ ಕಿಂಗ್ ಅವ್ರಿಗೆ ಇವತ್ತು 64ನೇ ಹಾಫ್ ಸೆಂಚುರಿ ಇದು. ಸೆಕೆಂಡ್ ಹೈಯೆಸ್ಟ್ ಹಾಫ್ ಸೆಂಚುರಿ ಅವರ ಹೆಸರಲ್ಲೇ ಇರೋದು ಆಫ್ಟರ್ ಡೇವಿಡ್ ವಾರ್ನರ್. ಇದಾದ್ಮೇಲಿಂದ ಕಿಂಗ್ ಅವ್ರಿಗೆ ಇದು 400ನೇ ಪಂದ್ಯ ಆಗಿತ್ತು. ಅಂಡ್ ಅವರು KKR ಮೇಲೆ ಇವತ್ತು 1000 ರನ್ಗಳನ್ನ ಪೂರೈಸಿದ್ರು. ನಮ್ಮ ವಿರಾಟ್ ಕೊಹ್ಲಿ ಅವರು ಒಂದೊಂದು ಪಂದ್ಯ ಆಡಿದ್ರೆ ಒಂದೊಂದು ಮೈಲ್ ಸ್ಟೋನ್ ನ ರೀಚ್ ಆಗ್ತಿದ್ದಾರೆ. ಅಂಡ್ ಇವತ್ತು ಕೂಡ ಅವರು ಅದ್ಭುತ ಫಾರ್ಮ್ ನ ಕಂಟಿನ್ಯೂ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಫೈನಲಿ ರಜತ್ ಪಾಟೀದಾರ್ ಅವರು 34 ರನ್ಸ್ಗೆ ಔಟ್ ಆಗ್ತಾರೆ. ಕೊನೆಯದಾಗಿ ಲಿವಿಂಗ್ ಸ್ಟೋನ್ ಅವರು ಬರ್ತಾರೆ. ಕೇವಲ 5 ಬಾಲ್ಗಳನ್ನ ಆಡಿ 15 ರನ್ಗಳನ್ನ ಹೊಡೆದು ಮ್ಯಾಚ್ ನ ಮುಗಿಸ್ತಾರೆ. ಅದು ಕೇವಲ 16.2 ಓವರ್ಗಳಲ್ಲಿ. ಈ ಮ್ಯಾಚಿನ ನಮ್ಮ RCB ಅವರು ಜಸ್ಟ್ 2 ಪಾಯಿಂಟ್ಗಳನ್ನ ತಗೊಂಡಿಲ್ಲ, ಒಂದು ಡಾಮಿನೇಟಿಂಗ್ ಆಗಿ ಒಂದು ಟೀಮ್ ನ ಸದೆ ಬಡ್ದಿದ್ದಾರೆ. ಅಂಡ್ ಈ ಟೀಮ್ ಬಗ್ಗೆ ಯಾರ್ಯಾರು ನೆಗೆಟಿವ್ ಮಾತಾಡ್ತಿದ್ರು, ಬ್ಯಾಟಿಂಗ್ ಇಲ್ಲ, ಡೆಪ್ತ್ ಇಲ್ಲ, ಬೌಲಿಂಗ್ ಇಲ್ಲ, ಈ ರೀತಿ ಯಾರ್ಯಾರು ಮಾತಾಡ್ತಿರೋ ಅವರೆಲ್ರಿಗೂ ಒಂದು ಖಡಕ್ ಆಗಿರೋ ಜವಾಬ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ನಾನು ಬೆಳಗ್ಗೆ ಅಪ್ಲೋಡ್ ಮಾಡಿದಂಥ ವಿಡಿಯೋನಲ್ಲಿ ಎಷ್ಟೊಂದು ಜನ ಅವರು ನಮ್ಮ RCBನ ತುಳಿದು ಮಾತಾಡ್ತಿರೋದ್ರ ಬಗ್ಗೆ ತಿಳಿಸಿದೆ. ಅವರೆಲ್ರಿಗೂ ಇವಾಗ ಉತ್ತರ ಸಿಕ್ಕಿರುತ್ತೆ ಅಂತ ಅನ್ಕೋತೀನಿ. ಅಂಡ್ ನಮ್ಮ RCB fans, ನಾಳೆ ಸಂಡೇ, ಇವತ್ತೊಂದು ಪರ್ಫೆಕ್ಟ್ ಸ್ಯಾಟರ್ಡೆ. ಏನ್ ಬ್ಯಾಟಿಂಗ್, ಏನ್ ಬೌಲಿಂಗ್, ಸಖತ್ ಖುಷಿ ಆಗ್ತಿದೆ ನನಗಂತೂ. ಸ್ಮೈಲೇ ಆಕ್ಚುಲಿ ಕಮ್ಮಿನೇ ಆಗ್ತಾ ಇಲ್ಲ. ಸೊ ನಾಳೆ ಸಂಡೇ ಬೇರೆ. ಅಂಡ್ ಇವತ್ತಿನ ವಿನ್ನಿಂಗ್ ವೈಬ್ ನ ನಾಳೆಗೂ ಕೂಡ ತಗೊಂಡೋಗೋಣ. ಅಂಡ್ ಈ ಮ್ಯಾಚ್ಗೆ ನಮ್ಮ RCB ಒಂಥರ ಶುಭಾರಂಭ ಸಿಕ್ತು ಅಂತಾನೆ ಹೇಳು, because ಮಳೆ ಕೂಡ ಬಿತ್ತು. ಸೊ ನಮ್ಮೆಲ್ಲರಿಗೂ ಗೊತ್ತು, ಮಳೆ ಒಂದು ಶುಭದ ಸಂಕೇತ. ಅಂಡ್ ಇದು 18ನೇ ಸೀಸನ್ ಆಗಿರೋದ್ರಿಂದ ನಮ್ಮ ವಿರಾಟ್ ಕೊಹ್ಲಿ ಅವ್ರಿಗೂ 18ಕ್ಕೂ ಇರೋ ನಂಟು ಏನಂತ ನಮ್ಮೆಲ್ಲರಿಗೂ ಗೊತ್ತು. ಸೊ ಹೋಪ್ಫುಲಿ ಈ ಬಾರಿ ನಮ್ಮ RCB ಅವರು ಟೈಮ್ ಕಪ್ ಗೆಲ್ತಾರ ನೋಡೋಣ. ಸೊ ಇದಿಷ್ಟು ಇವತ್ತಿನ ಮ್ಯಾಚ್ ನ ರಿವ್ಯೂ ಆಗಿತ್ತು. ನಾನು ನಿಮಗೆ ಮತ್ತೊಂದು ಮ್ಯಾಚ್ ನ ರಿವ್ಯೂ ಜೊತೆಗೆ ವಾಪಸ್ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಗುಡ್ ನೈಟ್, ಟೇಕ್ ಕೇರ್, ಶುಭರಾತ್ರಿ. ಅಂಡ್ RCB win ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಬಾಯ್ ಬಾಯ್.